ಮೀಡಿಯಮ್ ಸೈಜ್ ಹಾಗಲಕಾಯಿ 3 ತಗೊಂಡು ಚೆನ್ನಾಗಿ ತೊಳ್ಕೊಂಡು ಬೀಜ ತೆಗೆದು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದೇ ಥರ ಸಣ್ಣಕ್ಕೆ ಹೆಚ್ಕೋಬೇಕು. ಒಂದು ಬೌಲಿಗೆ ಹಾಕ್ಕೊಂಡು ಒಂದು ಲೋಟ ನೀರು ಹಾಕ್ಕೋತಾ ಇದ್ದೀನಿ. ಅದು ಮುಳುಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಅರ್ಧ ಸ್ಪೂನಷ್ಟು ಉಪ್ಪು, ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ, ಹಾಗೆ ಒಂದು ಹೋಳಷ್ಟು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ನೀವು ನಿಂಬೆಹಣ್ಣಿನ ಬದಲಾಗಿ ಹುಣಸೆಹಣ್ಣಿನ ರಸ ಹಾಕ್ಕೋಬೋದು, ಅಥವಾ ಹುಳಿ ಮಜ್ಜಿಗೆ ಇರುತ್ತಲ್ವ ಅದನ್ನಾರು ಹಾಕ್ಕೋಬೋದು. ಇಷ್ಟು ನೆನೆಸ್ಕೊಂಡು ಒಂದ್ಸಲಿ ಕೈ ಆಡ್ಕೊಂಡು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ನಿಮಗೆ ಎಷ್ಟು ಟೈಮ್ ಇರುತ್ತೆ ಅಷ್ಟು ಮುಚ್ಚಿಟ್ಬಿಡಿ. ಈಗ ಆಗಿದೆ ನೋಡಿ, ನಾನೊಂದು ಅರ್ಧ ಗಂಟೆ ನೆನೆಸಿದ್ದೆ. ಈ ನೀರೆಲ್ಲ ತೆಕ್ಕೊಂಬಿಟ್ಟು ಇನ್ನೊಂದ್ಸಲಿ ಒಳ್ಳೆ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ಟವ್ ಮೇಲೆ ಕಬ್ಬಣದ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಫಸ್ಟ್ ನಾವು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಜಜ್ಜಿ ಬೆಳ್ಳುಳ್ಳಿ ಹಾಕ್ಕೊಳ್ಳೋದ್ರಿಂದ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಕಲರ್ ಚೇಂಜ್ ಆಗಬೇಕು. ಈ ಥರ ಸ್ವಲ್ಪ ಫ್ರೈ ಆದಮೇಲೆ ಇದನ್ನು ಎತ್ತಿಟ್ಕೊಳ್ಳೋಣಂತೆ. ಅದೇ ಎಣ್ಣೆಗೆ ಹಾಗಲಕಾಯಿ ಎಲ್ಲ ಚೆನ್ನಾಗಿ ನೀರು ಹಾಕಿ ತೊಳ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದು ಹುರ್ಕೊಳ್ಳೋ ಟೈಮು 5ರಿಂದ 6 ನಿಮಿಷ ಅಷ್ಟೇ. ಈ ಥರ ಪ್ರೊಸೀಜರ್ ನೀವು ಫಾಲೋ ಮಾಡಿದರೆ ಹಾಗಲಕಾಯಿ ಒಂದೇ ಒಂದು ಚೂರು ಕಹಿ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ನೀವೇ ಅನ್ಕೊಂತೀರ ಹಾಗಲಕಾಯಿನ ಇದು ಅಂತ, ಅಷ್ಟು ಚೆನ್ನಾಗಿರುತ್ತೆ. ಇದೇ ಪ್ರೊಸೀಜರು ಫಾಲೋ ಮಾಡಬೇಕು ನೀವು. ಕರ್ದಿರೋ ಹಾಗಲಕಾಯಿ ಎಲ್ಲ ಒಂದು ಬೌಲಿಗೆ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆಗೆ ನೋಡಿ 10 ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನನಗೆ ಖಾರಕ್ಕೆ ಇಷ್ಟು ಸಾಕು ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ದೇವನೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ತುಂಬ ಖಾರನೂ ಇರಲ್ಲ, ತುಂಬ ಸಪ್ಪೆನೂ ಇರಲ್ಲ, ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಇಷ್ಟು ಗರಿ ಗರಿಯಾಗಿ ಮಾಡ್ಕೊಂಡ್ಮೇಲೆ ಎಲ್ಲ ಒಂದು ಬೌಲಿಗೆ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ನೋಡಿ ಒಂದು ಬೌಲಷ್ಟು ಕಡಲೆಬೇಳೆ, ಅಂದರೆ ಇದು ಒಂದು 25 ಗ್ರಾಮಷ್ಟು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು. ನಾನು ಹೇಳ್ದಂಗೆ ಫ್ಲೇಮ್ನ ಸ್ವಲ್ಪನೇ ಇಟ್ಕೋಬೇಕು, ಜಾಸ್ತಿ ಇಟ್ಕೊಂಡ್ರೆ ಕಪ್ಪಾಗ್ಬಿಡುತ್ತೆ, ಒಳಗೆಲ್ಲ ಫ್ರೈ ಆಗಲ್ಲ. ಈ ಕಲರ್ ಬಂದಮೇಲೆ ಇದನ್ನು ಸುತ್ತ ಅದೇ ಬೌಲಿಗೆ ಎತ್ತಿಟ್ಕೊತೀನಿ. ಎಲ್ಲ ಒಂದೇ ಬೌಲಿಗೆ ನಾನು ಹಾಕ್ಕೊತೀನಿ, ನಿಮಗೆ ಒಂದೊಂದಾಗಿ ತೋರಿಸ್ತಾ ಬರ್ತೀನಿ. ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ಉದ್ದಿನಬೇಳೆ ತೊಗೊತಾ ಇದ್ದೀನಿ. ಕಡಲೆಬೇಳೆ ಒಂದು ಬೌಲು, ಅರ್ಧ ಬೌಲಷ್ಟು ಉದ್ದಿನಬೇಳೆ. ಇದು ಅಷ್ಟೇ ಘಮ ಘಮ ಅನ್ನೋ ತನಕ ಹುರಿಬೇಕು. ಮತ್ತೆ ಮತ್ತೆ ಎಣ್ಣೆ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ ಈ ಕಲರ್ ಬರಬೇಕು. ಈ ಕಲರ್ ಬಂದಾಗ ಇದನ್ನೆಲ್ಲ ತಕ್ಕೊಂಬಿಡಬೇಕು. ಅದು ತಗೊಂಡಾದ್ಮೇಲೆ ಒಂದು ಬೌಲಷ್ಟು ಒಣಕೊಬ್ಬರಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ತುರಿದಿದ್ದಾರೋ ಹಾಕ್ಕೋಬೋದು, ಈ ಥರ ಕಟ್ ಮಾಡಿ ಹಾಕ್ಕೋಬೋದು. ರೋಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಕೊಬ್ಬರಿ ಬಿಸಿ ಮಾಡಿ ರೋಸ್ಟ್ ಮಾಡಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಕೊಬ್ಬರಿ ವಾಸನೆನೂ ಆಗಲ್ಲ, ಫ್ರೆಶ್ ಆಗಿರುತ್ತೆ. ಇದೇ ಟೈಮಲ್ಲಿ ಇಷ್ಟು ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣನ್ನು ಕೊಬ್ಬರಿ ಜೊತೆಗೆ ಬಿಸಿ ಮಾಡ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಬಿಸಿ ಆಗ್ತಾಯಿದೆ. ಮತ್ತು ಒಂದು 2ರಿಂದ 3 ಕಡ್ಡಿ ಕರಿಬೇವು, ಗರಿ ಗರಿಯಾಗುತ್ತೆ. ಬಿಸಿ ಬಿಸಿ ಕೊಬ್ಬರಿ ಎಲ್ಲ ಇದೆಯಲ್ಲ, ಬಾಣಲಿನೂ ಬಿಸಿ ಇದೆ. ಈ ಟೈಮಲ್ಲೇ ನೀವು ಮಾಡ್ಕೊಂಡ್ಬಿಟ್ರೆ ಎಲ್ಲ ಒಟ್ಟೊಟ್ಟಿಗೆ ಆಗೋಗುತ್ತೆ. ಆಗಿದೆ. ಈಗ ಇದನ್ನು ಸುತ್ತ ಎತ್ತಿಟ್ಕೊಂಡ್ಬಿಡೋಣಂತೆ. ಎಷ್ಟು ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಗೊತ್ತಾ, ಇಡೀ ಮನೆ ತುಂಬ ಆಗಿದೆ. ಇಷ್ಟು ಆಯಿತು, ತಣ್ಣಗಾಗಿದೆ. ಹುರಿದಿರೋ ಪದಾರ್ಥಗಳೆಲ್ಲ ತಣ್ಣಗಾಗಿದೆ. ಈಗ ಮಿಕ್ಸಿ ಬೌಲಿಗೆ ಇದನ್ನೆಲ್ಲ ಹಾಕೋತಾ ಇದ್ದೀನಿ. ನುಣ್ಣಗೆ ಪುಡಿ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಸ್ಪೂನಷ್ಟು ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊತಿದ್ದೀನಿ. ನಿಮ್ಮಲ್ಲಿ ಯಾವುದಿರುತ್ತೋ ಅದನ್ನು ಹಾಕ್ಕೋಬೋದು. ನಾನು ನೋಡಿ ಕರಿಬೇವು ಆವಾಗಲೇ ತೋರಿಸೋದು ಮರ್ತುಬಿಟ್ಟೆ, ಈಗ ತೋರಿಸ್ತಿದ್ದೀನಿ. ಈ ಥರ ಗರಿಗರಿಯಾಗಿ ಮಾಡ್ಕೋಬೇಕು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು.
ಹಾಂ, ಪರ್ಫೆಕ್ಟಾಗಿ ಎಲ್ಲ ಫ್ರೈ ಆಗಿದೆ. ಈಗ powder ಮಾಡ್ಕೊಳ್ಳೋಣ. ವಾವ್, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಪುಡಿ ಒಂದು ಸ್ವಲ್ಪ ನೀವು ಬಾಯಿಗೆ ಹಾಕ್ಕೊಂಡು ನೋಡಿ, ಇದು ಸುತ್ತ ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ನಾವು ಕರ್ದಿಟ್ಕೊಂಡಿರೋ ಹಾಗಲಕಾಯಿ ಇದೆಯಲ್ವ, ಅದನ್ನು ಈಗ ಸೇರಿಸ್ಕೋಬೇಕು. ಒಂದು ಬೌಲಷ್ಟು ಹಾಗಲಕಾಯಿ ತೊಗೊಂಡಿದ್ದೆ, ನೀವು ನೋಡ್ದಂಗೆ ಈಗ ಅರ್ಧ ಬೌಲಷ್ಟಾಗಿದೆ. ಪ್ರೆಸ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಗರಿ ಗರಿಯಾಗಿದೆ. ಒಂದು ನೀವೀಗ ಈ ಟೈಮಲ್ಲಿ ಒಂದು ಬಾಯಿಗೆ ಹಾಕ್ಕೊಂಡು ನೋಡಿ, ಒಂದು ಚೂರು ಕಹಿ ಇರಲ್ಲ. ನಾನು ಹೇಳ್ದಂಗೆ 100% ಇದು ಸತ್ಯ ಅಂತಲೇ ಹೇಳಬೇಕು. ನೀವು ಒಂದ್ಸಲಿ ಮಾಡ್ಕೊಂಡು ನೋಡಿ, ತುಂಬ ರುಚಿಯಾಗಿರುತ್ತೆ. ಪ್ರತಿ ಒಂದಕ್ಕೂ ರುಚಿಯಾಗುತ್ತೆ ಇದು. ರೊಟ್ಟಿಗೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ, ಅನ್ನಕ್ಕೆ, ಮೊಸರನ್ನಕ್ಕೆ ಸೂಪರಾಗಿರೋ ಒಂದು ಚಟ್ನಿ ಪುಡಿ ಅಂತಲೇ ಹೇಳಬೇಕು. ಮತ್ತಿದು ಹಾಗಲಕಾಯಿ ಕೊಬ್ಬರಿ ಎಲ್ಲ ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ಥರ ಏರ್ಟೈಟ್ ಬಾಕ್ಸಿಗೆ ಹಾಕ್ಕೊಂಡು ಇಟ್ಬಿಟ್ರೆ ಒಂದು ತಿಂಗಳಾದರೂ ಕೆಡೋದಿಲ್ಲ. ನೋಡ್ಕೊಂಡ್ರಲ್ವ ಹಾಗಲಕಾಯಿ ಚಟ್ನಿ ಪುಡಿ ಮಾಡುವುದು ಹೇಗೆ ಅಂತ. ನಾನಿವತ್ತು ಜೋಳದ ರೊಟ್ಟಿಗೆ ಮಾಡ್ಕೊತಾ ಇದ್ದೀನಿ. ದಿನಾ ಪಲ್ಯ ಮಾಡಿ ತಿನ್ನೋದಿದ್ದಿದ್ದೆ ಅಲ್ವಾ, ಒಂದು ಹೊಸ ಥರ ಇರಲಿ ಅಂತಂದು, ಬಾಯಿಗೆ ರುಚಿ ರುಚಿ ಆಗುತ್ತೆ ಅಂತಂದು ಹಾಗಲಕಾಯಿ ಪುಡಿ ಮತ್ತು ಅದಕ್ಕೆ ತುಪ್ಪ, ಅದ್ರ ಜೊತೆಗೆ ಸ್ವಲ್ಪ ಮೂಲಂಗಿ, ಈರುಳ್ಳಿ, ನಿಂಬೆಹಣ್ಣು. ನೀವು ಮಾಡ್ಕೊಂಡು ನೋಡಿ ಹೆಂಗೆ ಬಂತು ಅಂತ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕೋದು ಮರಿಬೇಡಿ, ನಾನು ಕಾಯ್ತಾ ಇರ್ತೀನಿ. ಹಾಗಲಕಾಯಿ ಚಟ್ನಿ ಪುಡಿ ಮಾಡುವುದು ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.